9th standard ಓದ್ತಾ ಇದ್ದೆ. ಹುಲಿಕಲ್ಲಿಂದ ತಂಡಕ್ಕೆ ಹೋಗ್ಬೇಕಾಗಿತ್ತು.
ನಿಧಾನ ಕೇಳಿರಿ.
ತುಂಬಾ ಹಚ್ಚ ಹಸಿರಾಗಿ ಬೆಳೆದಿದೆ ಹುಲ್ಲು. ನಾವಿನ್ನೇನ್ ತಂಡಕ್ಕೆ ಹೋಗ್ಬೇಕು, ಅಲ್ಲಿ ಜೈನರ ಹೊಲ ಬೆಳೆದು ಬಿಟ್ಟಿತ್ತು ಜೋಳದ ಕಡ್ಡಿ. ನಾನು, ಶಾಂತರಾಜ, ರಾಧಾಮಣಿ. ರಾಧಾಮಣಿ ಕೈನಲ್ಲಿ ರೊಟ್ಟಿ ಇಟ್ಕೊಂಡಿದ್ಲು, ಹುಚ್ಚೆಳ್ ಚಟ್ನಿ ರೊಟ್ಟಿ. ಶಾಂತರಾಜನು ತಿಂತಾ ಇದ್ದ. ನನಗೆ ರೊಟ್ಟಿ ಇರ್ಲಿಲ್ಲ, ಹೊಟ್ಟೆ ಹಸ್ತಿತ್ತು. ಆಗ ರಾಧನ್ ಕೇಳಿದೆ, ಒಂದರ್ಧ ರೊಟ್ಟಿ ಕೊಡು ರಾಧಾ ಅಂತ. ರಾಧಾಮಣಿ ಅಂತ ಆಕೆಗೆ. ಏ, ನೀವು ಐನರ್ ಮಕ್ಕಳು ತಿನ್ಬಾರ್ದು ಅಂತ. ಹೊಟ್ಟೆ ಏನ್ ಕೇಳತ್ರಿ?
ರಾಧಾಮಣಿ, ಮನೆಯಿಂದ ರೊಟ್ಟಿ ತಂದ್ವಲ್ಲ, ಹೊಟ್ಟೆ ಹಸಿತಿದೆ, ತಿನ್ನೋಣ.
ಹಾ ಸರಿ ಅಣ್ಣ.
ರಾಧಾಮಣಿ, ನಂಗೂ ಸ್ವಲ್ಪ ರೊಟ್ಟಿ ಕೊಡು, ನಂಗೂ ಹೊಟ್ಟೆ ಹಸಿತೈತೆ.
ನಾನ್ ಕೊಡಲ್ಲಪ್ಪ, ನೀವು ಲಿಂಗಾಯತ್ರು, ನಮ್ಮ ಹತ್ರ ತಿನ್ನಂಗಿಲ್ಲ ನೀವು, ಗೊತ್ತಾ?
ಹಂಗ ಅನ್ಬೇಡ ರಾಧಾಮಣಿ, ತುಂಬಾ ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ಸ್ವಲ್ಪ ಕೊಟ್ಬಿಡು ರಾಧಾಮಣಿ.
ಅದಕ್ಕೆ ಅವಳು ಹೇಳಿದ್ಲು, ನಾವು ಈ ಬದಿನಲ್ಲಿ ನಡ್ಕೊಂಡು ಹಿಂಗ್ ಹೋಗ್ಬೇಕಾಗಿತ್ತು, ಹಿಂಗೋಗಿ ಹಿಂಗ್ ಬರ್ಬೇಕಾಗಿತ್ತು. ಆಕೆ ಹೇಳಿದ್ ಹಿಂಗಿದ್ದಾಗ, ನೀನ್ ಈ ಸೆಬ್ಬೆ ಒಳಗಡೆ ಕಂಪ್ಲೀಟ್ ಆಗಿ ಬಂದ್ಬಿಡು, ಅರ್ಧ ರೊಟ್ಟಿ ಕೊಡ್ತೀನಿ. ಹೊಟ್ಟೆ ಹಸಿವು ಅನ್ನೋದು ಏನೆಲ್ಲ ಮಾಡುತ್ತೆ ಅನ್ನೋದಕ್ಕೆ ಹುಲ್ಸಿ ಜೋಳದ ಕಡ್ಡಿ ಬೆಳೆದಿದೆ, ಉರುಳಿ ಎಲೆ ಎಲ್ಲ ಆಗಿದೆ. ಅದ್ರ ಮಧ್ಯದಲ್ಲಿ ಏನಾದ್ರೂ ಆಗ್ಲಿ ಅಂತ ನಂದು ನಿಕ್ಕರು ಒಂದು ಶರ್ಟ್, ಬಿಳಿ ಶರ್ಟು ಇಲ್ಲಿನ ತನಕ ಇತ್ತು, ನಿಕ್ಕರ್ ತೊಡೆ ತನಕ. ಅದ್ರ ಮಧ್ಯದಲ್ಲಿ ಹಿಂಗ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಆ ಗರಿ ಎಲ್ಲ ಕರ್ಕೊಂಡು ಎಲ್ಲ ಗೆರೆಗಳು ಮಾಡ್ಕೊಂಡು ಹೊರಗಡೆಗ್ ಬಂದ್ ನಿಂತ್ಕೊಂಡೆ. ಆಕೆ ಅಲ್ಲಿಂದ ಬಂದು ಅರ್ಧ ರೊಟ್ಟಿ ಕೊಟ್ಲು. ಒಂಚೂರು ತಿಂತಾ ಇದ್ದೆ, ರೊಟ್ಟಿ ಒಳಗಡೆಗ್ ಹೋಗ್ತಾ ಇತ್ತು, ಇಲ್ಲಿ ಗೆರೆಲೆಲ್ಲ ರಕ್ತ ಬರ್ತಾ ಇತ್ತು.
ಸರಿ ಹಂಗಾದ್ರೆ ನಾನ್ ಹೇಳ್ದಂಗ್ ಮಾಡು, ಕೊಡ್ತೀನಿ. ಅಲ್ಲೋಡಲ್ಲಿ ಅಲ್ಲಿ ದೊಡ್ಡ ಹುಲ್ ಬೆಳ್ದೈತಲ್ಲ, ಅದ್ರೊಳಗ ಹಸಿಂದ ಬಾ, ನಾನ್ ಕೊಡ್ತೀನಿ.
ಇಲ್ಲಿ ಅಲ್ಲ, ನಾನು ಹೋಗ್ಬಿಟ್ ಬರ್ತೀನಿ. ನಾನ್ ಹೋಗ್ ಬಂದ್ಮೇಲೆ ನಿಂದು ರೊಟ್ಟಿ ಕೊಡ್ತೀಯ ತಾನೇ?
ಹ್ಮ್.
ಅವನ್ ಆ ಕಡೆ ಬಂದ್ಬಿಡ್ತಾನೆ, ಬಾ ನಾವು ಆ ಕಡೆ ಹೋಗ್ಬಿಡೋಣ ಬಾ.
ಅಯ್ಯಮ್ಮ, ಅಪ್ಪ ನೋಡ್ದ ರಾಧಾ, ನಾನು ಒಳಗ್ ಹೋಗ್ ಬಂದ್ಬಿಟ್ಟೆ. ನೀನ್ ರೊಟ್ಟಿ ಕೊಡ್ತೀನಿ ಅಂತ ಮಾತ್ ಕೊಟ್ಟಿದ್ದಲ್ಲ, ನಂಗ್ ರೊಟ್ಟಿ ಕೊಡು.
ಹ್ಞೂ ಸರಿ ತಗೋ.
ಅಮ್ಮ, ಅಮ್ಮ, ಎಲ್ಲ ರಕ್ತ ತರ್ಚ್ಕೊಂಡ್ಬಿಟ್ಟೈತೆ ಅಮ್ಮ. ಹೊಟ್ಟೆ ಹಸು ಇಷ್ಟೆಲ್ಲ ಕಷ್ಟ ಕೊಡುತ್ತಾ ಅಪ್ಪ, ಈ ಜೀವನನೇ ಬೇಡನಪ್ಪ.
ಹೊಟ್ಟೆ ಹಸಿವು ಅನ್ನೋದು ನನಗೇನೆಲ್ಲ ಕಲಿಸಿದೆ ಅನ್ನೋದಕ್ಕೆ, ಅದಕ್ಕೆ ಆ ನಿಟ್ಟಿನಲ್ಲಿ ನಾನು ಇವತ್ತು ಏನಾರ ಸಮಾಜಕ್ಕೆ ಕೊಡ್ಬೇಕು, ಏನಾರ ಸಮಾಜಕ್ಕೆ ಕೊಡ್ಬೇಕು ತುಡಿತ ಇದೆ ನನ್ಗೆ. ಅದ್ರಲ್ಲೂ ಕೆಲವ್ರು ಹೇಳ್ತಾರೆ, ಜೇನ್ ಬಿಚ್ಚದವನು ತಿಂದಲೆ ನೆಕ್ಕದಲ್ಲೇ ಇರ್ತಾನ, ಈ ಸಮಾಜದಲ್ಲಿ ಇವನ್ ಮೋಸ ಮಾಡಲ್ವಾ, ಯಾಕೆ ಎಲ್ಲರಿಗೂ ಇಲ್ದಲೇ ಇರೋ ಹೊಸ ಬರೀ ಇವನ್ಗೆ ಯಾಕೆ ಬಂದಿದೆ? ಒಬ್ಬ ಅಖಿಲ ಭಾರತ ಪಾದಯಾತ್ರಿ ಲಕ್ಷ್ಮೀ ನರಸಯ್ಯ ಅಂತ ಕೋಲಾರದಲ್ಲಿ ಹೇಳಿದ್ರು, ಊರ್ ಕುರಿಕಾದ್ ದೊಡ್ಡಗೋಡ ಅನಿಸ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ ನಟರಾಜ್ ಅಂತ. ಆದ್ರೂ ಕೂಡ ನನ್ನೊಳಗಿನ ನೋವಿದೆಯಲ್ಲ, ಅವತ್ತೊಂದು ರೊಟ್ಟಿ, ಅರ್ಧ ರೊಟ್ಟಿಗೋಸ್ಕರ ಆ ನೋವು ತಿನ್ಕೊಂಡು ಆ ಎಲ್ಲ ಬಿಟ್ಟು ಹುಮ್ಮಸ್ಸಿನಿಂದ ಹೋದೆ. ಅವಾಗ ಏನೂ ಕಾಣಿಸ್ಲಿಲ್ಲ, ರೊಟ್ಟಿ ರೊಟ್ಟಿ ರೊಟ್ಟಿ. ಆ ರೊಟ್ಟಿ ತಿಂದ ಆದ್ಮೇಲೆ ಗೊತ್ತಾಯ್ತು ನೋವುಗಳೆಲ್ಲ. ಅಲ್ಲಿ ನಮ್ಮ ಎಚ್ಚಮ್ಮಿದ್ರು ಪುಟ್ಟರಂಗಯ್ಯ ಅಂತ, ಎಲ್ಲೋಗಿದ್ದಲು ಸಿಕ್ಕಾಪಟ್ಟೆ ಇನ್ನೊಂದೆರಡು ಹೊಡೆದ್ರು, ಹೊಡೆದ್ಬಿಟ್ರು.
ಏ, ಇದೇನೋ ಕೈ ಕಾಲೆಲ್ಲ ರಕ್ತ, ಎಲ್ಲ ಹೋಗಿದೆ, ಎಲ್ಲ ಹೋಗಿದೆ.
ಸರ್ ಸರ್ ಬೇಡ ಸರ್,
ಎಲ್ಲ?
ಸರ್, ರೊಟ್ಟಿ ಕೊಡ್ತೀನಿ, ಜೋಳದೊಳಗಡೆ ಹೋಗ್ಬಾ, ಅದಕ್ಕೆ ರೊಟ್ಟಿ ಕೊಟ್ರೆ ಅದ್ರೊಳಗಡೆ ಹೋಗ್ ಬರ್ತೀನಿ ಅಂದ ಸರ್. ಹೋಗ್ ಬಂದ, ಅದಕ್ಕೆ ಕೈಯೆಲ್ಲ ರಕ್ತ ಸರ್.
ಸರ್.
ಆಗ ಪಂಚಾಕ್ಷರಿ ಹಿಂಗ್ ಗೊತ್ತಾಯ್ತು, ಇಲ್ಲ ಆ ಹುಡುಗಿ ಬಂದು ಹೇಳಿದ್ರು ಪಂಚಾಕ್ಷರಿ ಹಿಂಗೆ RMSಗೆ, ಇಲ್ಲ ಹಿಂಗಾಯ್ತು ಅಂತ. ಆಗ ಕನಿಕರ ಪಟ್ರು, ಉಪ್ಪಿಟ್ಟು ಮಾಡಿಸಿದ್ರು. ಏಯ್ ಮೊದ್ಲು ಉಪ್ಪಿಟ್ಟು ತಿಂದ್ಬಿಟ್ ಬಾ ಅಂತ. ಸಿದ್ಧಗಂಗಾ ಸ್ಕೂಲು ಉಪ್ಪಿಟ್ಟು ತಿಂದು ಶಾಲೆಗೆ ಹೋದೆ. ಹಸಿವು ಏನೆಲ್ಲ ಮಾಡ್ಸುತ್ತೆ, ಏನೆಲ್ಲ ಕಷ್ಟ ಕೊಡುತ್ತಲ್ವಾ. ನಮಸ್ಕಾರ.
ಆತ್ಮೀಯರೇ.